Hello, welcome back to my channel. ನಾನಿವತ್ತು ಮನಿ ಪ್ಲ್ಯಾಂಟನ್ನು ಹೇಗೆ ಬೆಳೆಸಬೇಕು ಮತ್ತು ಯಾವ ಟೈಮ್ನಲ್ಲಿ ನೆಡಬೇಕು ಮತ್ತು ಅದನ್ನು ಹೇಗೆ ಕೇರ್ ಮಾಡಬೇಕು ಮತ್ತು ಆ ಮನಿ ಪ್ಲ್ಯಾಂಟ್ಗೆ ಯಾವ ಗೊಬ್ಬರವನ್ನು ಹಾಕಿದರೆ ತುಂಬ ಚೆನ್ನಾಗಿ ಬರುತ್ತೆ ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಮತ್ತೊಮ್ಮೆ welcome back to my channel. ಮನೆಯಲ್ಲಿ ಈ ಮನಿ ಪ್ಲ್ಯಾಂಟ್ ಚೆನ್ನಾಗಿ ಬೆಳೀತಾ ಇದ್ದರೆ ಮನೆಯಲ್ಲಿ ಒಂದು ಲಕ್ಷ್ಮಿಯ ಕಳೆ ಅಂತ ಇರುತ್ತೆ. ನಾನು ಕೂಡ ಈ ಮನಿ ಪ್ಲ್ಯಾಂಟನ್ನು ಹೇಗೆ ಬೆಳೆಸಿದ್ದೀನಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಫ್ರೆಂಡ್ ನನಗೆ ಒಂದು ಸ್ವಲ್ಪ ಉದ್ದ ಇರುವಂಥ ಮನಿ ಪ್ಲ್ಯಾಂಟ್ ಬಳ್ಳಿಯನ್ನು ಕಟ್ ಮಾಡಿ ಕೊಟ್ಟಿದ್ದರು. ಅದನ್ನು ನಾನು ಮನೆಗೆ ತಂದು ಗೊಬ್ಬರ ಮತ್ತು ಮಣ್ಣು ಹಾಕಿ ನೆಟ್ಟಿದ್ದೆ. ಆ ಬಳ್ಳಿಯಲ್ಲಿ ಇದ್ದಂತಹ ಎಲೆಗಳೆಲ್ಲ ಒಣಗಿ ಉದುರಿ ಹೋಯಿತು. ಆದರೆ ಮತ್ತೆ ಅದು ಚಿಗುರ್ತಾನೇ ಇರಲಿಲ್ಲ. 3 ತಿಂಗಳಾಯಿತು, ಆದರೂ ಚಿಗುರಲೇ ಇಲ್ಲ. ಆಗ ನನಗೆ ಹೇಗೆ ಬೆಳೆಸೋದು ಇದನ್ನು ಅಂತ ಹಾಗೇ ಬಿಟ್ಬಿಟ್ಟಿದ್ದೆ. ಮತ್ತು ನಾನು ಬೇರೆ ಗಿಡವನ್ನು ನೆಡಬೇಕು ಅಂದ್ಕೊಂಡು ಆ ಬಳ್ಳಿಯನ್ನು ಕಿತ್ತು ಇನ್ನೇನು ಬಿಸಾಕಬೇಕು ಅನ್ನೋದರಲ್ಲಿ ಕೆಳಗಡೆ ಒಂದು ಚಿಕ್ಕ ಒಂದು ಎಲೆ ಚಿಕ್ಕದಾಗಿ ಬಿಟ್ಟಿತ್ತು. ಆಗ ನನಗೆ ಖುಷಿಯಾಯಿತು. ಯಾಕೆಂದರೆ 3 ತಿಂಗಳ ತನಕ ನಾನು ಕಾದಿದ್ನಲ್ಲ, ಈಗ ಸ್ವಲ್ಪ ಒಂದು ಎಲೆ ಬಿಟ್ಟಿದ ಮೇಲೆ ಓ ಇದು ಚಿಗುರುತ್ತೆ ಅಂತ ಅಂದ್ಕೊಂಡು ಹಾಗೆಯೇ ಅದನ್ನು ಬಿಟ್ಟೆ. ಹಾಗೆ ಬಿಟ್ಟಿದ ಮೇಲೆ ತುಂಬಾ ಚೆನ್ನಾಗಿ ಬೆಳ್ಕೊಂಡು ಬಂತು. ಈ ಮನಿ ಪ್ಲ್ಯಾಂಟು ನಮ್ಮ ಮನೆಯಲ್ಲಿ ಚೆನ್ನಾಗಿ ಬರಲ್ಲ, ನಮ್ಮ ಮನೇಲಿ ಚೆನ್ನಾಗಿ ಬರಲ್ಲ ಅಂತ ಅಂದ್ಕೊಳ್ತಾನೆ ಇರ್ತೀವಿ ನಾವು. ಆದ್ರೂ ಆ ಥರ ನಾವು ಬೇಜಾರು ಮಾಡ್ಕೊಳ್ಳೋದು ಬೇಡ. ಈ ಟಿಪ್ಸನ್ನು ನೀವು ಫಾಲೋ ಮಾಡಿದರೆ ಎಲ್ಲರ ಮನೆಯಲ್ಲೂ ಕೂಡ ನಾವು ಮನಿ ಪ್ಲ್ಯಾಂಟನ್ನು ಚೆನ್ನಾಗಿ ಬೆಳೆಸ್ಕೊಳ್ಬಹುದು. ನೀವು ಈ ಮನಿ ಪ್ಲ್ಯಾಂಟನ್ನು ಈ ಬಳ್ಳಿಯಿಂದ ಒಂದು ಕಡ್ಡಿಯನ್ನು ಕೊಟ್ಟಿರ್ತಾರಲ್ಲ ಯಾರಾದರೂ, ಅದರಿಂದ ಬೆಳೆಸೋದಾದರೆ ಆ ಬಳ್ಳಿಯನ್ನು ಮಾರ್ಚ್, ಏಪ್ರಿಲ್, ಮೇ ತಿಂಗಳಲ್ಲಿ ಕಟ್ಟಿಂಗ್ ಮಾಡಿ ಚೆನ್ನಾಗಿ ನಾವು ನೆಟ್ಟರೆ ಚೆನ್ನಾಗಿ ಆ ತಿಂಗಳಲ್ಲಿ ಮಾತ್ರ ತುಂಬಾ ಚೆನ್ನಾಗಿ ಗ್ರೋ ಆಗುತ್ತೆ. ಈ ಥರ ನಿಮಗೆ ಯಾರಾದರೂ ಒಂದು ಮನಿ ಪ್ಲ್ಯಾಂಟ್ ಬಳ್ಳಿಯನ್ನು ಕೊಟ್ಟಿರ್ತಾರೆ ಅಂದ್ಕೊಳ್ಳಿ, ಅದನ್ನು ನಾವು ಈ ಥರ ಕಟ್ ಮಾಡಬೇಕು. ಹಾಗೆಯೇ ನೆಟ್ಬಿಡಬಾರ್ದು. ಅದನ್ನು ಈ ಥರ ಎಲ್ಲ ಎಲೆಗಳು ಅದರ ಕೆಳಗಡೆ ಒಂದು ಬೇರು ಥರ ಬಂದಿರುತ್ತೆ, ಅದಿದ್ದರೆ ಮಾತ್ರ ತುಂಬಾ ಚೆನ್ನಾಗಿ ಬರುತ್ತೆ. ಬೇರಿಲ್ಲ ಅಂದರೆ ಕೆಲವು ಬರೋದೇ ಇಲ್ಲ, ಹುಟ್ಟೋದೇ ಇಲ್ಲ, ಅದು ಹಂಗೆ ಸತ್ತೋಗ್ಬಿಡುತ್ತೆ. ಈ ಥರ ಬೇರಿರೋದ್ರಿಂದ ಬೇರಿರೋದನ್ನು ಕೆಳಗಡೆ ಮಾಡಿಬಿಟ್ಟು ನೆಡಬೇಕು. ಈ ಥರ ಬೇರು ಇರೋದನ್ನು ಒಂದು ಎಲೆಯನ್ನು ನೆಟ್ಟರೆ ಸಾಕು, ಮನೆ ತುಂಬ ನಾವು ಮನಿ ಪ್ಲ್ಯಾಂಟನ್ನು ಬೆಳೆಸ್ಕೊಳ್ಬಹುದು. ನಮ್ಮ ಮನೆಯಲ್ಲಿ ಇರುವಂತಹ ಮನಿ ಪ್ಲ್ಯಾಂಟನ್ನು ಬೇರೆಯವ್ರಿಗೆ ಕೊಡಬಾರ್ದು ಅಂತ ಒಂದು ನಂಬಿಕೆ ಇದೆ. ಆದರೆ ಹಾಗೇನೂ ಇಲ್ಲ. ನಾವು ನಮ್ಮ ಮನೆಯಲ್ಲಿ ಚೆನ್ನಾಗಿ ಈ ಮನಿ ಪ್ಲ್ಯಾಂಟನ್ನು ಬೆಳೆಸ್ಕೊಂಡು ಬೇರೆಯವ್ರಿಗೂ ಕೂಡ ಚೆನ್ನಾಗಿ ಬೆಳೆಸಿ ಅಂತ ಕೊಟ್ಟರೆ ಅದು ಅವ್ರಿಗೂ ಕೂಡ ಒಳ್ಳೆಯದಾಗುತ್ತೆ, ನಮಗೂ ಕೂಡ ಒಳ್ಳೆಯದಾಗುತ್ತೆ. ಈ ಮನಿ ಪ್ಲ್ಯಾಂಟನ್ನು ಈ ಎಲೆಗಳನ್ನೆಲ್ಲ ಕಟ್ ಮಾಡಿಬಿಟ್ಟು ನಾವು ಒಂದು ಬಾಟಲ್ನಲ್ಲಾದರೂ ಹಾಕಿಡ್ಬೋದು, ಅಥವಾ ಒಂದು ಗ್ಲಾಸಲ್ಲಿ ನೀರು ಹಾಕ್ಬಿಟ್ಟು ಇಟ್ಟು ಕೂಡ ಬೆಳೆಸ್ಕೊಳ್ಬಹುದು. ಇಲ್ಲ ಡೈರೆಕ್ಟಾಗಿ ಒಂದು ಪಾಟಲ್ಲಿ ಗೊಬ್ಬರ ಮಣ್ಣು ಎಲ್ಲ ಮಿಕ್ಸ್ ಮಾಡಿ ಅದರ ಹಾಗೂ ಕೂಡ ಚೆನ್ನಾಗಿ ಬೆಳೆಸ್ಕೊಳ್ಬಹುದು. ತುಂಬಾ ಚೆನ್ನಾಗಿ ಬೆಳ್ಕೊಂಡು ಬರುತ್ತೆ. ನಾನೀಗ ಸದ್ಯಕ್ಕೆ ಈ ಉಪ್ಪಿನಕಾಯಿ ತಂದಿರ್ತಾರಲ್ಲ ಆ ಬಾಟ್ಲು, ಗ್ಲಾಸು, ಅದರಲ್ಲಿ ನಾನು ಹಾಕಿಬಿಟ್ಟು ಆ ಎಲೆಗಳನ್ನೆಲ್ಲ ನೀರು ಹಾಕ್ಬಿಟ್ಟು ಅದಕ್ಕೆ ಈ ಎಲೆಗಳನ್ನೆಲ್ಲ ಹಾಕಿ ಇಡ್ತಾಯಿದ್ದೀನಿ. ಇದು ಎಲ್ಲ ಚೆನ್ನಾಗಿ ಬೆಳ್ಕೊಂಡು ಬೇರುಗಳನ್ನೆಲ್ಲ ಬಿಟ್ಕೊಂಡ ಮೇಲೆ ನಾನು ಪಾಟ್ನಲ್ಲಿ ಹಾಕ್ಕೊಳ್ತೀನಿ. ಈ ಥರ ನಾವು ಮನಿ ಪ್ಲ್ಯಾಂಟನ್ನು ಬೆಳೆಸೋದ್ರಿಂದ ಮನೆಯಲ್ಲೂ ಕೂಡ ನಾವು ಇಟ್ಕೊಳ್ಬಹುದು. ಫ್ರೆಂಡ್ಸ್ಗಳಿಗೆ ಏನಾದರೂ ಫಂಕ್ಷನ್ ಇದ್ದಾಗ ಗಿಫ್ಟ್ ಥರನೂ ಕೂಡ ಕೊಡಬಹುದು. ಮತ್ತು ಈ ಬಳ್ಳಿಯನ್ನು ಮನೆಯಲ್ಲಿ ನಾವು ಬೆಳೆಸಬೇಕಾದ್ರೆ ಇದರ ಎಲೆಗಳು ಆಗಿಂದಾಗೆ ಒಣಗ್ತಾ ಇದ್ದರೆ ಅದನ್ನು ಆ ಎಲೆಗಳನ್ನು ತೆಗೆದು ಹಾಕಿ ಮತ್ತು ಬೇರನ್ನು ಲೂಸ್ ಮಾಡಿಬಿಟ್ಟು ಒಂಚೂರು ಏನಾದರೂ ಗೊಬ್ಬರವನ್ನು ಹಾಕಿ ನೀರನ್ನು ಹಾಕ್ತಾ ಇರಬೇಕು. ಗೊಬ್ಬರ ಅಂತ ಬಂದರೆ ಈ ಸೆಗಣಿ ಗೊಬ್ಬರವನ್ನು ಹಾಕಬಹುದು, ಇಲ್ಲ ಅಂದರೆ ಇದು DAPಯನ್ನು ಹಾಕ್ಬೋದು. DAP ಸ್ವಲ್ಪನೇ ಹಾಕಬೇಕು. ಅಂದರೆ ಚಿಕ್ಕ ಗಿಡ ಇದ್ದರೆ ಒಂದು 10, 15ರಿಂದ 20 ಕಾಳಿನಷ್ಟು ಹಾಕ್ಬಹುದು. ಅಂದರೆ ಜಾಸ್ತಿ ಹಾಕೋದ್ರಿಂದ ಆ ಗಿಡಕ್ಕೆ ಹೀಟ್ ಆಗಿಬಿಟ್ಟು ಒಣಗೋಗೋ ಸಂಭವ ಇರುತ್ತೆ. ಹಾಗಾಗಿ ನಾವು DAPಯನ್ನು ತುಂಬ ಕಡಿಮೆನೇ ಹಾಕಬೇಕು. ತುಂಬ ದೊಡ್ಡ ಗಿಡ ಇತ್ತು ಅಂದರೆ ಅದಕ್ಕೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬಹುದು. ಈ ಚಳಿಗಾಲದಲ್ಲಿ ಮಳೆಗಾಲದಲ್ಲಿ DAPಯನ್ನು ಹಾಕ್ಬೋದು, ಆದರೆ ಚೆನ್ನಾಗಿ ಬರುತ್ತೆ. ಈ ಬೇಸಿಗೆಯಲ್ಲೇ ಹಾಕಿದ್ರೆ ನನ್ನ ಅನುಭವದ ಪ್ರಕಾರ ನಾನು ಬೇಸಿಗೆಯಲ್ಲಿ ಹಾಕಿದಾಗ ಒಂದು ಮನಿ ಪ್ಲ್ಯಾಂಟ್ ಒಣಗೇ ಹೋಯಿತು. ಹಾಗಾಗಿ ನನ್ನ ಅನುಭವದಿಂದ ನಾನು ನಿಮಗೆ ಹೇಳ್ತಾ ಇದ್ದೀನಿ, ಬೇಸಿಗೆಯಲ್ಲಿ ಹಾಕಿದ್ರೂ ತುಂಬಾ ಕಡಿಮೆ ಹಾಕಬೇಕು. ಮತ್ತು ಈ ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ತಿಂಗಳಲ್ಲಿ ಈ ಗಿಡವನ್ನು ನೆಡಲಿಕ್ಕೆ ಹೋಗಬಾರ್ದು. ನಾನಂತೂ ನೆಟ್ಟುಬಿಟ್ಟು 3 ತಿಂಗಳಾದರೂ ನಂದು ಗಿಡ ಅದು ಚಿಗುರು ಇರಲಿಲ್ಲ, ಬಂದು ಇರಲಿಲ್ಲ. ಹಾಗಾಗಿ ಆ ಥರ ಬರಲಿಲ್ಲ ಅಂದರೆ ನಮಗೂ ಕೂಡ ಗಿಡ ಹಾಕಲಿಕ್ಕೆ ಮನಸ್ಸು ಬರಲ್ಲ. ನೀವು ಈಗ ನೆಡಬೇಕು ಅಂತ ಯಾರಾದರೂ ಅಂದ್ಕೊಂಡಿದ್ರೆ ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ಈ ಮನಿ ಪ್ಲ್ಯಾಂಟನ್ನು ನೆಟ್ಟು ಚೆನ್ನಾಗಿ ಬೆಳೆಸ್ಕೊಳ್ಳಿ. ಈ ಚಳಿಗಾಲದಲ್ಲಿ ಮಾತ್ರ ನೆಡಲಿಕ್ಕೆ ಹೋಗಬೇಡಿ. ಮನೆಯಲ್ಲಿ ಒಳಗಡೆ ಗ್ಲಾಸಲ್ಲಿ ನೀರು ಹಾಕಿಬಿಟ್ಟು ಬೆಳೆಸ್ಕೊಳ್ತೀವಿ ಅಂದರೆ ವಾರಕ್ಕೊಮ್ಮೆ ಬಿಸಿಲಿಗಿಡಬೇಕು. ಮತ್ತು ಈ ಮನಿ ಪ್ಲ್ಯಾಂಟ್ ಎಲೆ ಮೇಲೆ ಕುಳಿತಿರುವಂತಹ ಧೂಳವನ್ನು ನಾವು ಆಗಿಂದಾಗೆ ಒರೆಸ್ಕೊಳ್ತಾ ಇರಬೇಕು. ಹೀಗೆ ಮಾಡೋದ್ರಿಂದ ಮನಿ ಪ್ಲ್ಯಾಂಟ್ ತುಂಬ ಆಕರ್ಷಣೆಯಾಗಿ ಕಾಣಿಸುತ್ತೆ. ಎಲೆಗಳೆಲ್ಲ ತುಂಬ ಹಚ್ಚ ಹಸಿರಾಗಿ ನೋಡುಗರ ಕಣ್ಣಿಗೆ ತುಂಬ ಖುಷಿಯನ್ನು ಕೊಡುತ್ತೆ. ಮತ್ತು ನಮ್ಮ ಮನೆಯ ಅಂದವನ್ನು ಕೂಡ ಹೆಚ್ಚಿಸುತ್ತೆ. ಈ ಮನಿ ಪ್ಲ್ಯಾಂಟನ್ನು ನಾವು ಎದ್ದ ತಕ್ಷಣ ನೋಡೋದ್ರಿಂದ ತುಂಬ ಗ್ರೀನ್ ಆಗಿರೋದನ್ನು ನೋಡೋದ್ರಿಂದ ನಮಗೂ ಕೂಡ ಮನಸ್ಸಿಗೆ ತುಂಬ ಖುಷಿ ಅಂತ ಅನಿಸುತ್ತೆ. ಇದು ಕೂಡ ಒಂದು ಇಂಡೋರ್ ಪ್ಲ್ಯಾಂಟ್ಸ್ ಆಗಿರೋದ್ರಿಂದ ಮನೆಯಲ್ಲಿ ಒಳ್ಳೆಯ ವೈಬ್ರೇಷನ್ ಇರುತ್ತೆ ಮತ್ತು ಮನೆಯ ಅಂದವನ್ನು ಕೂಡ ಹೆಚ್ಚಿಸುತ್ತೆ. ಇಷ್ಟು ಹೇಳ್ತಾ ನಿಮ್ಮೆಲ್ಲರ ಮನೆಯಲ್ಲೂ ಕೂಡ ಈ ಮನಿ ಪ್ಲ್ಯಾಂಟನ್ನು ಇಷ್ಟೊಂದು ಈಸಿಯಾಗಿ ಬೆಳೆಸ್ಕೊಳ್ಳಿ ಅಂತ ಹೇಳ್ತಾ ನನ್ನ ಈ ವಿಡಿಯೋವನ್ನು ನೋಡುವವರು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಮುಂದೆ ಬರ್ತೇನೆ. ಬಾಯ್.